ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ಜಗದೀಪ್ ಧನಕಡ್ ಈ ದೇಶದ ಉಪರಾಷ್ಟ್ರಪತಿ, ಸಭಾಪತಿಗಳು ರಾಜ್ಯಸಭಾದಲ್ಲಿ ಯಾವ ರೀತಿಯಲ್ಲಿ ಬೆಂಡೆತ್ತಿದ್ರು ಜಯಾ ಬಚ್ಚನ್ ಅವ್ರಿಗೆ ಅಂದರೆ, ಇನ್ನೊಂದು ಸಲ ರಾಜ್ಯಸಭಾ ಸದಸ್ಯರು ಮಾತನಾಡುವಾಗ ಆಲೋಚನೆಯನ್ನು ಮಾಡಬೇಕು. ಘಟನೆ ಏನು ಅಂತ ಮೊದಲು ಹೇಳ್ಬಿಡ್ತೇನೆ, ಆಮೇಲೆ ಆಗಿರುವಂಥ ವಿದ್ಯಮಾನವನ್ನು ನಾವು ವಿಶ್ಲೇಷಣೆಯನ್ನು ಮಾಡೋಣ. ಘನಶ್ಯಾಮ್ ತಿವಾರಿ ಅಂಥೇಳಿ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಸದಸ್ಯ ರಾಜ್ಯಸಭೆಯಲ್ಲಿ. ಈತ ಮಲ್ಲಿಕಾರ್ಜುನ ಖರ್ಗೆಗೆ ಅವಮಾನಕಾರಿಯಾಗಿ ಮಾತನಾಡಿದ್ದಾರೆ, ಅವರನ್ನು ಅವಾಚ್ಯವಾಗಿ ನಿಂದಿಸಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನು JairamRamesh ಹೊರಿಸಿದರು. ವಿಪಕ್ಷದವರೆಲ್ಲ ಅದಕ್ಕೆಲ್ಲ ಕೂಗಾಡಿದ್ರು. ಅದಾದಮೇಲೆ ಜಗದೀಪ್ ಧನಕಡ್ ಅವರು ಹೇಳ್ತಾರೆ, ಒಂದು ಕೆಲಸ ಮಾಡಿ, ನೀವು ನನ್ನ ಚೇಂಬರಿಗೆ ಬನ್ನಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರಲಿ, ಆಮೇಲೆ ಘನಶ್ಯಾಮ್ ತಿವಾರಿ ಅವರು ಬರಲಿ. ಅದಾಗಿ 2 ದಿವಸ ಆಗಿದೆ. ಅದಾದಮೇಲೆ JairamRamesh ಶುಕ್ರವಾರ ದಿವಸ ನಿನ್ನೆ ಎದ್ದು ನಿಲ್ತಾರೆ. ಎದ್ದು ನಿಂತು ಘನಶ್ಯಾಮ್ ತಿವಾರಿ ಅವರು ಬಹಿರಂಗವಾಗಿ ಇಲ್ಲಿ ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕ್ಷಮೆಯನ್ನು ಕೇಳಬೇಕು. ಜಗದೀಪ್ ಧನಕಡ್ ಹೇಳ್ತಾರೆ, ನೋಡಿ ಈಗಾಗಲೇ ಈ ವಿಷಯವನ್ನು ನಾವು ಇತ್ಯರ್ಥ ಮಾಡಿ ಆಗಿದೆ. ಚೇಂಬರ್ನಲ್ಲಿ ಇಬ್ಬರನ್ನೂ ಕರ್ಸ್ಕೊಂಡಿದ್ವಿ. ಕರ್ಸ್ಕೊಂಡ ಸಂದರ್ಭದಲ್ಲಿ ಘನಶ್ಯಾಮ್ ತಿವಾರಿ ಅವರು ಏನು ಮಾತನಾಡಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಕೇಳಿಸಿದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡಿ ಆಗಿ ಹೋಗಿದೆ. ಅದು ಮುಗಿದ ವಿಚಾರ. ಆದ್ದರಿಂದ ಅದನ್ನು ಮತ್ತೆ ಮತ್ತೆ ಪ್ರಸ್ತಾಪ ಮಾಡಬೇಕಾದಂಥ ಅಗತ್ಯ ಇಲ್ಲ. ಅಷ್ಟೇ ಅಲ್ಲ, ಘನಶ್ಯಾಮ್ ತಿವಾರಿ ಅವರು ಯಾವುದೇ ರೀತಿಯಾದಂಥ ಅಸಂವಿಧಾನಿಕ ಶಬ್ದವನ್ನು ಬಳಸಿಲ್ಲ, ಅವಾಚ್ಯವಾಗಿ ಮಾತನಾಡಿಲ್ಲ. ಕೇಳಿಸಿಕೊಳ್ಳುವ ಭರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಆ ರೀತಿ ಆಗಿದೆ ಅನ್ನುವಂಥ ಸ್ಪಷ್ಟೀಕರಣವನ್ನು ಕೊಡ್ತಾರೆ. ಇಲ್ಲ, ಇದ್ರ ಕುರಿತು ಚರ್ಚೆ ಆಗಬೇಕು. JairamRamesh ಎದ್ದು ನಿಂತ್ಬಿಡ್ತಾರೆ, ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾರೆ ಜಗದೀಪ್ ಧನಕಡ್ ಅವರು. ಕೊನೆಯದಾಗಿ ಜಯಾ ಬಚ್ಚನ್ ಅವರ ಸರದಿ ಬರುತ್ತೆ. ಜಯಾ ಅಮಿತಾಬ್ ಬಚ್ಚನ್ ಅಂತ ಕೂಗ್ತಾರೆ ಜಗದೀಪ್ ಧನಕಡ್ ಅವರು. ಜಯಾ ಬಚ್ಚನ್ ಅವ್ರಿಗೆ ಗಂಡನ ಹೆಸರು ಹೇಳಿದರೆ ಆಗೋದಿಲ್ಲ. ಈ ಹಿಂದೆ ಉಪಸಭಾಪತಿಯಾದಂಥ ಹರಿವಂಶ್ ಅವರು ಜಯಾ ಅಮಿತಾಬ್ ಬಚ್ಚನ್ ಅಂತ ಕೂಗ್ತಾರೆ. ಮೇಡಮ್ ಜಯಾ ಅಮಿತಾಬ್ ಬಚ್ಚನ್ ಅಂದ್ಕೊಳ್ಳಿ, ಆಪ್ ಮೇರಾ ಬಿನಾ ಮೇರಾ ಪತಿ ಕೆ ನಾಮ್ ಕೆ ಬಿನಾ ಮೇರಾ ನಾಮ್ ನಹಿ ಪುಕಾರ್ ಸಕ್ತೆ ಹೈ ಕ್ಯಾ ಅಂತ ಇವ್ರು ಕೇಳ್ತಾರೆ. ನನ್ನ ಗಂಡನ ಹೆಸರು ಹೇಳಲಾರ್ದೆ ನನ್ನ ಹೆಸರು ಹೇಳಲಿಕ್ಕೆ ಬರಲ್ವಾ ನಿಮಗೆ ಅಂತ ಜಯಾ ಬಚ್ಚನ್ ಅವರು ಹರಿವಂಶ್ ಉಪಸಭಾಪತಿಯವರಿಗೆ ಈ ಹಿಂದೆ ಕೇಳಿದರು. ಆವಾಗ ಹರಿವಂಶ್ ಹೇಳಿದರು, ನೋಡಿ ನಮ್ಮ ಲೆಡ್ಜರಲ್ಲಿ ಏನಂತ ಇದೆ, ಅದರಲ್ಲಿ ಏನು ಹೆಸರಿದೆ ಅದನ್ನು ನಾವಿಲ್ಲಿ ಹೇಳ್ತೀವಿ ವಿನಃ ನಮಗಿಷ್ಟ ಬಂದ ಹೆಸರೇನು ಹೇಳೋದಿಲ್ಲ. ಅದರಲ್ಲಿ ಜಯ ಅಮಿತಾಬ್ ಬಚ್ಚನ್ ಅಂತಿದೆ, ಅದಕ್ಕೋಸ್ಕರ ಅದು ಹೆಸರನ್ನು ಹೇಳ್ತಾ ಇದ್ದೀವಿ ನಾವು. ಅಲ್ಲಿಗೆ ಮುಗಿದು ಹೋಗುತ್ತೆ. ಇವತ್ತು ಕೂಡ ಜಯ ಅಮಿತಾಬ್ ಬಚ್ಚನ್ ಅಂತ ಅವ್ರು ಕೂಗ್ತಾರೆ. ಕೂಗಿದ ತಕ್ಷಣ ಎದ್ದು ನಿಲ್ತಾರೆ. ಮೊದಲೇದಾಗಿ ಅವ್ರು ಹೇಳ್ತಾರೆ, ಮೈ ಏಕ್ ಕಲಾಕಾರ ಹೂಂ, ಮುಜೆ ಬಾಡಿ ಲ್ಯಾಂಗ್ವೇಜ್ ಅವ್ರ ಎಕ್ಸ್ಪ್ರೆಷನ್ ಬಹುತ್ ಅಚ್ಚಿ ತರಹ ಸೆ ಜಾನ್ಕಾರ ಮಾಲೂಮ್ ಹೋ ಜಾತಾ ಹೈ. ನೋಡಿ ಹೆಂಗಿದೆ, ಈಕೆ ಒಬ್ಬ ಕಲಾಕಾರ್ತಿ ಅಂತೆ, ಈಕೆಗೆ ಬಾಡಿ ಲ್ಯಾಂಗ್ವೇಜು ಮತ್ತು ಎಕ್ಸ್ಪ್ರೆಷನ್ನಲ್ಲಿ ಒಬ್ಬ ವ್ಯಕ್ತಿ ಏನು ಹೇಳ್ತಾ ಇದ್ದಾರೆ, ಯಾವ ಧೋರಣೆಯಲ್ಲಿ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗತ್ತಂತೆ. ಆರ್ಟಿಸ್ಟ್ ಅಲ್ಲದೆ ಇದ್ದವ್ರಿಗೆ ಈ ರೀತಿ ಗೊತ್ತಾಗೋದಿಲ್ವಾ? ಮಾನವೀಯ ಸಂವೇದನೆಗಳೇನು ಅಂತ ಈ ಭೂಮಿಯ ಮೇಲಿರುವಂಥ ಪ್ರತಿಯೊಬ್ಬ ಜನಸಾಮಾನ್ಯನಿಗೂ ಎದುರುಗಡೆ ಇರೋ ನನ್ನ ಬಗ್ಗೆ ಯಾವ ರೀತಿ ನೋಡ್ತಾ ಇದ್ದಾರೆ ಅಂತ ಗೊತ್ತಾಗಿ ಆಗುತ್ತೆ. ಅದಕ್ಕೇನು ಕಲಾಕಾರ ಆಗ್ಬೇಕಾಗಿಲ್ಲ. ಆಪ್ಕಾ ಟೋನ್ ಠೀಕ್ ನಹಿ high, we won't accept it ಅಂತ ಹೇಳಿದ್ರೆ, ನಿಮ್ಮ ಧ್ವನಿ ಇದೆಯಲ್ಲ ಯಾರ್ದು, ಜಗದೀಪ್ ಧನ್ಕಡ್ದು, ಅದು ಸರಿ ಇಲ್ಲ, ಅದು it is not acceptable. Hum sub colleague high, ನಾವೆಲ್ಲ ಸಹೋದ್ಯೋಗಿಗಳಿದ್ರೆ, ಆಪ್ ತೋ ಉಧರ್ ಬೈಟೆ ಹೈ ಅಂಥೇಳಿ ನೇರವಾಗಿ ಜಗದೀಪ್ ಧನ್ಕಡ್ ಮೇಲೆ ಆರೋಪ ಮಾಡಿಬಿಡ್ತಾರೆ. ಇವತ್ತಿನವರೆಗೂ ಪ್ರಧಾನಮಂತ್ರಿಯಿಂದ ಹಿಡಿದು ಯಾರೂ ಕೂಡ ಲೋಕಸಭೆ ಆದರೆ ಅಲ್ಲಿರುವಂತಹ ಸ್ಪೀಕರ್ಗೆ, ರಾಜ್ಯಸಭಾಪತಿ ಆದರೆ ಸಭಾಪತಿಗೆ ಈ ರೀತಿ ಅಗೌರವ ತೋರಿಸೋದು, ಅವ್ರ ಕೈ ಮಾಡಿ ಮಾತಾಡೋದು ಈ ರೀತಿ ಯಾರೂ ಮಾಡೋದಿಲ್ಲ. ಅಷ್ಟೇ ಅಲ್ಲ, ಬೆನ್ನು ಕೂಡ ತೋರಿಸೋದಿಲ್ಲ ಸಭಾಪತಿಗಳಿಗೆ. ಅಂಥದ್ದೊಂದು ಸಭಾ ಮರ್ಯಾದೆಯನ್ನು ಮೇಂಟೈನ್ ಮಾಡಬೇಕಾಗತ್ತೆ, ಕೋರಮನ್ನು ಇದನ್ನು ಡೆಕೋರಮನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಆದರೆ ಯಾವ ರೀತಿ ಜಯಾ ಬಚ್ಚನ್ ಮಾತಾಡ್ತಾರೆ ಅಂದರೆ ಅದು ಅಲ್ಲ, ನಾನು 5 ಬಾರಿಯ ಸಂಸದೆ, ನನಗೆ ನೀವು ಅವಮಾನಕರವಾಗಿ ಮಾತಾಡ್ತೀರಿ ಅಂತೆಲ್ಲ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಜಗದೀಪ್ ಧನ್ಕಡ್ ಹೇಳ್ತಾರೆ, ಕುತ್ಕೊ ಅಂತ ಹೇಳ್ತಾರೆ. ಓ ಅಂತ ಕಿರ್ಚಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಒಂದು ಮಾತು ಹೇಳ್ತಾರೆ ಜಗದೀಪ್ ಧನ್ಕಡ್, ನೀನೊಬ್ಬ ಜನಪ್ರಿಯ ನಟಿ ಇರಬಹುದು, ಒಬ್ಬ ಸೆಲೆಬ್ರಿಟಿ ಇರಬಹುದು, ಆದರೆ ಇಲ್ಲಿ ಬಂದಾಗ ಈ ಚೇರ್ಗೆ ಏನು ಮರ್ಯಾದೆ ಕೊಡಬೇಕು ಆ ಮರ್ಯಾದೆ ಕೊಡಲೇಬೇಕು. ನೀನೊಬ್ಬ ಆರ್ಟಿಸ್ಟ್ ಅಂತ ಹೇಳ್ತೀಯ, artist is always subject to the director, I am a director here. ನಾನು ಇಲ್ಲಿ ಕೂತು ಏನನ್ನು ನೋಡ್ತೇನೆ, ನೀವು ಅಲ್ಲಿ ಕೂತು ನೀವು ಅದನ್ನು ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಔಟ್ ಆಫ್ the way ನಿಮಗೆಲ್ಲರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಈ ರೀತಿ ಮಾತಾಡಿದ್ರಾಗಲ್ಲ, ನೀವು ಕುತ್ಕೊಳ್ಳಿ, ಮಾತಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇಲ್ಲ, ಕುತ್ಕೊಳ್ಳಿ ಅಂತಾರೆ. ಆಡಳಿತ ಪಕ್ಷದವ್ರು ಎಲ್ಲ ಎದ್ದು ನಿಂತು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಸ್ವತಃ ಜಗದೀಪ್ ಧನ್ಕಡ್ಗೆ ಈ ರೀತಿ ಮಾತಾಡ್ತಾರೆ ಒಬ್ಬ ವಿಪಕ್ಷದ ಸದಸ್ಯ ಅಂದರೆ, ಆವಾಗ ಎಲ್ಲ ಆಡಳಿತ ಪಕ್ಷದವ್ರು ಎದ್ದು ನಿಂತು ಆಕೆಯ ವಿರುದ್ಧ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಜಯಾ ಬಚ್ಚನ್ ವಿರುದ್ಧವಾಗಿ. ಅವಾಗ ಹೇಳ್ತಾರೆ, ನೀವೆಲ್ಲ ಕುತ್ಕೊಳ್ಳಿ, ಇದನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವ್ಯಾರು ಏನು ಹೇಳಬೇಕಾಗಿಲ್ಲ, ಕುತ್ಕೊಳ್ಳಿ ಅಂತ ಹೇಳಿ ಸರಿಯಾಗಿ ಪಾಠ ತಗೋತಾರೆ. ಯಾವಾಗ ಈ ರೀತಿ ಅವಮಾನ ಆಗಿಬಿಡುತ್ತೋ ಅಲ್ಲಿಂದ ಜಯಾ ಬಚ್ಚನ್ ಎದ್ದು ಹೋಗ್ಬಿಡ್ತಾರೆ. ಹಿಂದ್ಗಡೆ ಎಲ್ಲರೂ ಸೇರಿ ಸಭಾತ್ಯಾಗವನ್ನು ಮಾಡ್ತಾರೆ. ಹೊರಗಡೆ ಹೋದ್ಮೇಲೂ ಇದೇ ರೀತಿಯಾದಂಥ ರಾದ್ಧಾಂತವನ್ನು ಜಯಾ ಬಚ್ಚನ್ ಮಾಡ್ತಾರೆ. ಅಷ್ಟೇ ಅಲ್ಲ, ಹೇಳ್ತಾರೆ, ನನಗೆ ಸಭಾಪತಿಯವರು ಕ್ಷಮೆ ಕೇಳುವವರೆಗೂ ನಾನು ರಾಜ್ಯಸಭೆ ಒಳಗಡೆ ಕಾಲನ್ನು ಇಡೋದಿಲ್ಲ ಅಂತ ಹೇಳ್ತಾರೆ. ಹೋದ್ರೆ ಕತ್ತೆ ಬಾಲ ಬರಲಿಲ್ಲ ಅಂದ್ರೆ ಬರಲಿಲ್ಲ ಅಂತ ಬಿಟ್ಟು ಹೋಗ್ತಾರೆ, ಅದು ಬೇರೆ ವಿಚಾರ. ಆದರೆ ಇವರ ದುರಹಂಕಾರದ ಪರಾಕಾಷ್ಠೆಯನ್ನು ನೋಡಿ ಮತ್ತು ಇವರ ಉದ್ದೇಶವನ್ನು ನೋಡಿ, ಯಾವುದೇ ಒಂದು ವಿಷಯವನ್ನು ಇಟ್ಕೊಳ್ಳಾರ್ದೆ, ಯಾವುದೇ ಒಂದು ಸಣ್ಣ ವಿಷಯ, ಒಬ್ಬ ಸದಸ್ಯ ಅಲ್ಲಿ MallikarjunKharge ಅವ್ರಿಗೆ ಆಡಿರೋ ಮಾತು, ಅದರ ಕುರಿತು ಈಗಾಗಲೇ ತೀರ್ಮಾನ ಮಾಡಿ ಆಗಿದೆ, MallikarjunKharge ಒಪ್ಕೊಂಡಿದ್ದಾರೆ. ಅದಾದ್ಮೇಲೆ JairamRamesh ಬೇಕು ಅಂತಲೇ ಕೋಲಾಹಲ ಎಬ್ಬಿಸಲಿಕ್ಕೆ ಇಂಥ ವಿಷಯವನ್ನು ತೆಗೆಯೋದು. ಇನ್ನೊಂದ್ಸಲ ಇದೇ ಜಯಾ ಬಚ್ಚನ್ ಒಂದು ಮಾತು ಹೇಳ್ತಾರೆ, ನೀವು ಯಾವಾಗಲೂ JairamRamesh ಅವ್ರಿಗೆ ಅವ್ರನ್ನು ಟಾರ್ಗೆಟ್ ಮಾಡ್ತಾ ಇರ್ತೀರಿ, JairamRamesh ಅವ್ರಿಗೆ ಟಾರ್ಗೆಟ್ ಮಾಡಲ್ಲ ಅಂದ್ರೆ ನಿಮ್ಗೆ ಊಟ ಮಾಡಿದ್ದು ಜೀರ್ಣ ಆಗೋದಿಲ್ಲ ಅಂತ ಹೇಳಿದರು. ಆವಾಗ ಜಗದೀಪ್ ಧನಕಡ್ ಹೇಳ್ತಾರೆ, ಈಗ ತಾನೇ ಕ್ಯಾಂಟೀನಲ್ಲಿ ನಾವಿಬ್ಬರು ಕುತ್ಕೊಂಡು ಊಟ ಮಾಡಿ ಬಂದಿದ್ದೀವಿ, ನಾನು JairamRamesh ಒಂದೇ ಟೇಬಲಲ್ಲಿ, ಆ ರೀತಿ ಎಲ್ಲ ಮಾತಾಡಬೇಡಿ ಅಂತ ಸ್ವತಃ ಇದೇ ಜಗದೀಪ್ ಧನಕಡ್ ಹೇಳಿದರು. ಆದರೆ ಜಯಾ ಬಚ್ಚನ್ನ ಈ ಧೋರಣೆ ಇದೆಯಲ್ಲ, ಅವರ ದುರಹಂಕಾರ ಇದೆಯಲ್ಲ, ಅದು ಇವತ್ತು ವಿಪಕ್ಷದ ಮನಸ್ಥಿತಿಯನ್ನು ತೋರಿಸ್ತಾ ಇರುವಂಥದ್ದು. ನೋಡಿ, ಮೊದಲೇದಾಗಿ ಇವರು ಅಫಿಡವಿಟ್ ಕೊಟ್ಟಿರೋದು ಜಯಾ ಅಮಿತಾಬ್ ಬಚ್ಚನ್ ಅಂತೇಳಿ. ಗಂಡನ ಹೆಸರು ಹೇಳಲಿಕ್ಕೆ ಇವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಹೆಸರನ್ನು ಬದಲಿ ಮಾಡ್ಕೋಬೋದು. ಅಫಿಡವಿಟ್ ಕೊಟ್ಟು ಎಲ್ಲ ಪೇಪರ್ ಹಾಕ್ಸಿದ್ರು ಹೆಸರೇ ಚೇಂಜ್ ಆಗೋಗ್ಬಿಡುತ್ತೆ. ಗಂಡನ ಮೇಲೆ ಅಸಹನೆ ಇದ್ದದ್ದನ್ನು ತಂದು ರಾಜ್ಯಸಭೆಯಲ್ಲಿ ತೋರಿಸ್ಬೇಕಾಗಿಲ್ಲ. ಎರಡನೇದ್ದು, ಸಭಾಪತಿಯ ಕುರಿತು ಈ ರೀತಿಯಾಗಿ ಅವಾಚ್ಯವಾಗಿ ಈ ರೀತಿ ಕೈ ಮಾಡಿ ಎಲ್ಲ ಮಾತಾಡೋ ಹಾಗಿಲ್ಲ, ಸಂಸದೀಯ ನಡವಳಿಕೆ ಮಾಡೋ ಹಾಗಿಲ್ಲ, ಅವ್ರನ್ನ ಖಾಯಮಾಗಿ ಸಸ್ಪೆಂಡ್ ಮಾಡಿಬಿಡ್ಬಹುದು. ಅಷ್ಟು ಪವರ್ ಸಭಾಪತಿಗಿರುತ್ತೆ. ಸಭಾಪತಿಗಿರುವಂಥ ಪವರ್ ಪ್ರಧಾನಮಂತ್ರಿಗೂ ಇರೋದಿಲ್ಲ. ಜೊತೆಗೆ ಈ ಮನುಷ್ಯ ಉಪರಾಷ್ಟ್ರಪತಿ ಬೇರೆ. ಜಯಾ ಬಚ್ಚನ್ ನೀವು ಎಲ್ಲೇ ಹೋಗಿ ಸಾರ್ವಜನಿಕ ಸಮಾರಂಭದಲ್ಲಿ ಮುಖ ಸಿಂಡ್ರಿಸ್ಕೊಂಡಿರ್ತಾರೆ, ಯಾವಾಗಲೂ ಸಿಟ್ ಸಿಟ್ನಲ್ಲಿ ಓಡಾಡ್ತಾ ಇರ್ತಾರೆ. ಯಾರಾದರೂ ಕ್ಯಾಮ್ರಾದವ್ರು ಫೋಟೋ ಕ್ಲಿಕ್ ಮಾಡಿದ್ರೆ ಯಾಕೆ ಫೋಟೋ ಕ್ಲಿಕ್ ಮಾಡಿದೆ ಅಂತಾರೆ. ನೋಡಿ, ನಿಮ್ಗೆ ಸಾರ್ವಜನಿಕ ಜೀವನದಲ್ಲಿ ಜನರ ಜೊತೆ ಬೆರೆತು ಓಡಾಡ್ಲಿಕ್ಕಾಗೋಲ್ಲ, ಸಾರ್ವಜನಿಕ ಜೀವನಕ್ಕೆ ಹೋಗಲೇಬಾರ್ದು. ನೀವು ಹೋದ್ಮೇಲೆ ಒಬ್ಬ ಸೆಲೆಬ್ರಿಟಿ ಅಂದಮೇಲೆ, ಒಬ್ಬ ಸೆಲೆಬ್ರಿಟಿ ಹೆಂಡತಿ ಅಂದಮೇಲೆ ನಿಮ್ಮ ಫೋಟೋಗಳನ್ನು ತಕ್ಕೊಳ್ಳಿಕ್ಕೆ ಮಾಧ್ಯಮದವರು ಕಾಯ್ತಿರ್ತಾರೆ, ನಿಮ್ಮನ್ನು ಪ್ರಶ್ನೆ ಕೇಳಲಿಕ್ಕೆ ನೋಡ್ತಿರ್ತಾರೆ, ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಅಭಿಮಾನಿಗಳು ಕಾಯ್ತಾರೆ, ನಿಮ್ಮ ಜೊತೆ ಸೆಲ್ಫಿ ತೆಗ್ಸ್ಕೋಬೇಕು ಅಂತಾರೆ. ಇದೆಲ್ಲ ಪಾರ್ಟ್ ಆಫ್ ಲೈಫ್ ಅಂತ ಅನ್ಕೊಳ್ಳದೆ ಹೋದರೆ ನೀವು ಸಾರ್ವಜನಿಕ ಜೀವನ ಮಾಡಲಾರ್ದೆ ನಿಮ್ಮ ಮನೆ ಇದೆಯಲ್ಲ ಅಲ್ಲಿ ಜಲ್ಸಾದಲ್ಲಿ ಉಳ್ಕೋಬೇಕು, ನೀವು ಪ್ರತೀಕ್ಷಾದಲ್ಲಿ ಇರಬೇಕು, ಅದ್ಬಿಟ್ಟು ಹೊರಗೆ ಬರಬಾರ್ದು. ಹೊರಗೆ ಬಂದಮೇಲೆ ಎಲ್ಲರೂ ಹೇಗಿರ್ತಾರೆ ಹಾಗೆ ಸಂತೆಯೊಳಗೊಂದು ಮನೆ ಮಾಡಿ ಗದ್ದಲಗಂಚಿ ಧೋರಣೆ ಅಂತಯ್ಯ ಅಂತ ಒಂದು ಮಾತಿದೆಯಲ್ಲ, ಆ ರೀತಿ ನೀವು ನಿಮಗೆ ಬೇಕಾದ ಹಾಗೆ ಧೋರಣೆ ಮಾಡಿಕೊಂಡು ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಜಯಾ ಬಚ್ಚನ್ ನಿರಂತರವಾಗಿ ಇದೇ ಕೆಲಸ ಮಾಡ್ತಾರೆ. ಮಜಾ ಅಂದರೆ ಈಗ ಯಾವ ಅಮಿತಾಬ್ ಬಚ್ಚನ್ ಕುಟುಂಬದ ಜೊತೆ ಮಾತುಕತೆ ಕೂಡ ಇಲ್ವೋ, ಯಾರನ್ನ ಮಾಮು ಮಾಮು ಅಂತ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾಡ್ರಾ ಕರಿತಾ ಇದ್ರು, ಅವ್ರ ಜೊತೆನೇ ಈಗ ಸಂಬಂಧ ಇಲ್ಲ, ಹಳಿಸಿ ಹೋಗಿರುವಂಥದ್ದು. ಆದರೆ ಇವತ್ತು ಯಾವಾಗ ಜಯಾ ಬಚ್ಚನ್ ಈ ರೀತಿ ಗಲಾಟೆ ಮಾಡ್ತಾರೋ ಅವರ ಹಿಂದ್ಗಡೆ ಸೋನಿಯಾ ಗಾಂಧಿ ನಿಂತು ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತಾರೆ. ಅಂದರೆ ಯಾವ ಮಟ್ಟಿಗೆ ಇಳಿದು ಈ ಸರ್ಕಾರದಲ್ಲಿ ಕೋಲಾಹಲ ಮಾಡಬೇಕು, ಸದನ ನಡಿಬಾರ್ದು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಸಾಕ್ಷಿ ಇಲ್ಲ. ಆದರೆ ಜಗದೀಪ್ ಧನ್ಕಡ್ ಕೊಟ್ಟಿರೋದಿದೆಯಲ್ಲ ಶುಕ್ರವಾರ ದಿವಸ ನಿನ್ನೆ, ಅದನ್ನು ಬಹಳ ದಿವಸ ಯಾರೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಇದು ಇತಿಹಾಸದಲ್ಲಿ ದಾಖಲಾಗತ್ತೆ. ಅದಾದಮೇಲೆ ನಿಂದನಾ ನಿರ್ಣಯ ಕೈಗೊಳ್ಳಲಾಯಿತು ವಿಪಕ್ಷಗಳ ಬಗ್ಗೆ. ನಿಂದನಾ ನಿರ್ಣಯ ಕೈಗೊಂಡ ಮೇಲೆ ಇವರು ಸಭಾತ್ಯಾಗ ಮಾಡಿಬಿಟ್ಟಿದ್ರು, ಅದು ದಾಖಲಾಯಿತು. ಯಾವತ್ತು ಇಂಥ ಕರಾಳ ಘಟನೆಗಳು ಸಂಸತ್ತಿನಲ್ಲಾಗಲಿ ಅಥವಾ ರಾಜ್ಯಸಭೆಯಲ್ಲಾಗಲಿ ನಡಿಬಾರ್ದು. ಅದು ದೇಶದ ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ, ಹೌದಲ್ವಾ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.